ಯಕ್ಷಗಾನ ಉಳಿಸುವ ನಿಟ್ಟಿನಲ್ಲಿ ಊರಿನ ಕಲಾವಿದರಿಗೆ ಸಹಕಾರವನ್ನ, ಪ್ರೋತ್ಸಾಹವನ್ನ ನೀಡುತ್ತಾ ಅವರನ್ನ ಮಹಾನಗರ ಮುಂಬೈಗೆ ಕರೆತಂದು ಅವರ ಮೂಲಕ ಸಂಸ್ಕೃತಿಯ ಪ್ರತೀಕವಾದ ಯಕ್ಷಗಾನವನ್ನ ಪ್ರದರ್ಶಿಸುವ ಜವಾಬ್ದಾರಿಯನ್ನ ಹೊತ್ತಿರುವವರು ಅಜೆಕಾರು ಬಾಲಕೃಷ್ಣ ಶೆಟ್ಟಿಯವರು. ಇವರ ನಿಸ್ವಾರ್ಥ ಸೇವೆಯಾಗಿ ವರ್ಷ ಪ್ರತಿಯಂತೆ ಈ ಬಾರಿಯೂ ಅಜೆಕಾರು ಕಲಾಭಿಮಾನಿ ಬಳಗ ರಿಜಿಸ್ಟರ್ಡ್ ಇದರ ವಾರ್ಷಿಕೋತ್ಸವ ಮುಂಬೈನಲ್ಲಿ ಮೇಳೈಸಲಿದೆ.
ಯಕ್ಷ ಕಲಾವಿದರಿಗೆ ಒಂದು ಉತ್ತಮವಾದ ಅವಕಾಶವನ್ನು ನೀಡುವ ಸಲುವಾಗಿ ಯಕ್ಷಪ್ರಿಯ ಅಜೆಕಾರು ಬಾಲಕೃಷ್ಣ ಶೆಟ್ರು ಮಹಾನಗರ ಮುಂಬೈಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅಜೆಕಾರು ಕಲಾಭಿಮಾನಿ ಬಳಗ ರಿಜಿಸ್ಟರ್ಡ್ ಮುಂಬೈ ಇಪ್ಪತ್ತ ಮೂರನೇ ವಾರ್ಷಿಕೋತ್ಸವವನ್ನ ಸೆಪ್ಟೆಂಬರ್ ಇಪ್ಪತ್ತ ಒಂಬತ್ತರ ಆದಿತ್ಯವಾರ ಮಧ್ಯಾಹ್ನ ಮೂರು ಗಂಟೆಗೆ ಬಂಟರ ಸಂಘ ಕುರ್ಲಾ ಮುಂಬೈಯಲ್ಲಿ ಆಯೋಜಿಸಿದೆ. ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಮುಲ್ಕಿ ಇವರಿಂದ ಪರಕೆದ ಪಲ್ಲಂಕಿ ಎಂಬ ಪುಣ್ಯ ಕಥಾಭಾಗವನ್ನ ತುಳುವಿನಲ್ಲಿ ಆಡಿ ತೋರಿಸಲಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಹತ್ತು ಕಲಾವಿದರಿಗೆ ಯಕ್ಷರಕ್ಷಾ ಪ್ರದಾನ ಮಾಡಲಾಗುವುದು, ಜೊತೆಗೆ ಯಕ್ಷನಿಧಿಯನ್ನ ಕೂಡ ನೀಡಲಾಗುವುದು ಎಂದರು. ಕೋಟಿ ಚೆನ್ನಯ್ಯ ಅರ್ಥಸಹಿತ ಯಕ್ಷಗಾನ ಪುಸ್ತಕ ಬಿಡುಗಡೆಗೊಳ್ಳಲಿದೆ. ಮಧ್ಯಾಹ್ನ ಎರಡು ಗಂಟೆಗೆ ಕಾರ್ಯಕ್ರಮವನ್ನ G S Shetty international school Bhandup ಇದರ ಚೇರ್ಮನ್ ಶಂಕರ್ ಶೆಟ್ಟಿ ಮುಲುಂಡ್ ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಮಲಾಡ್ ಕನ್ನಡ ಸಂಘದ ಅಧ್ಯಕ್ಷರಾದ ಅಡ್ವೊಕೇಟ್ ಜಗದೀಶ್ ಶೆಟ್ಟಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ V K group of company C M D K M Shetty ಭಾಗಿಯಾಗಲಿದ್ದಾರೆ. ಇನ್ನು ಸಮಾರಂಭವನ್ನ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಉದ್ಘಾಟಿಸಲಿದ್ದು, ಅಧ್ಯಕ್ಷತೆಯನ್ನ ಮುಂಬೈ ಬಂಟರ ಸಂಘದ ಅಧ್ಯಕ್ಷರಾದ ಪ್ರವೀಣ್ ಭೋಜ ಶೆಟ್ಟಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಹೇರಂಬ ಇಂಡಸ್ಟ್ರೀಸ್ ಹಾಗೂ ಕೆಮಿನೋ ಫಾರ್ಮಾ ಮುಂಬೈ ಸಂಸ್ಥೆಯ ಸಿಎಂಡಿ ಕನ್ಯಾನ ಸದಾಶಿವ ಶೆಟ್ಟಿಯವರು ಭಾಗಿಯಾಗಲಿದ್ದಾರೆ. ಇನ್ನು ಈ ವಾರ್ಷಿಕೋತ್ಸವದಲ್ಲಿ Krishna palace C M D Krishna Y Shetty, ಬಂಟರ ಸಂಘ ಮುಂಬೈ ಇದರ ಉಪಾಧ್ಯಕ್ಷರಾದ ಮಹೇಶ್ ಎಸ್ ಶೆಟ್ಟಿ, abhimatha TV ಇದರ ಆಡಳಿತ ಪಾಲುದಾರರಾದ ಡಾಕ್ಟರ್ ಮಮತಾ ಪಿ ಶೆಟ್ಟಿ ಸೇರಿದಂತೆ ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಅದಲ್ಲದೆ ಸಮಾಜ ಸೇವಕ, ನಿಸ್ವಾರ್ಥತೆಯ ಪ್ರತೀಕರಾದ ಮುಂಬೈ ಸಂಚಾಲಕರಾದ ಅಜೆಕಾರು ಬಾಲಕೃಷ್ಣ ಶೆಟ್ಟಿಯವರು ಈ ವಾರ್ಷಿಕೋತ್ಸವಕ್ಕೆ ಎಲ್ಲರನ್ನ ಪ್ರೀತಿಯಿಂದ ಆಮಂತ್ರಿಸಿಕೊಂಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತ ಒಂಬತ್ತರಂದು ಮುಂಬೈಯಲ್ಲಿ ನಡೆಯುವ ಸಂಪೂರ್ಣ ವಾರ್ಷಿಕೋತ್ಸವದ ನೇರ ಪ್ರಸಾರ ನಿಮ್ಮ ನೆಚ್ಚಿನ abhimatha TV ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರಗೊಳ್ಳಲಿದೆ.
ಅಜೆಕಾರು ಕಲಾಭಿಮಾನಿ ಬಳಗ ಕರೀನ ಇರುವತ್ತೆರಡು ವರ್ಷದಿಂಚಿ ಮುಂಬೈಡ್ ಬೇತೆ ಬೇತೆ ಕೋಡಿಡ್ ನಾಸಿಕ್, ಪೂನಾ, ಮುಂಬೈ ಇಂಚ ಯಕ್ಷಗಾನ ತಾಳಮದ್ದಲೆ ಇಂಚ ಮಾತ ಕಾರ್ಯಕ್ರಮಗಳನ್ನು ಕೊರೊಂದುಂಡು. ಒಂದು ಮಾತ ಈತ್ ಮಲ್ಲಾದ ಬುಲೆವಡುಂದ ನನಕ್ಕೆ ಕಾರಣ ಮುಂಬೈದ ಮಾತ ಸಂಘ ಸಂಸ್ಥೆದಗಲು ಅಂಚನೆ ಮುಂಬೈದ ಮಹಾದಾನಿಲು ಅಕಲ್ನ ಸಹಕಾರಡು ಇರುವತ್ತೆರಡು ವರ್ಷ ಮುಟ್ಟ ಅಜೆಕಾರು ಕಲಾಭಿಮಾನಿ ಬಳಗ ಮುಂಬೈಡ್ ಬೇತೆ ಬೇತೆ ಕಾರ್ಯಕ್ರಮ ಮಾತ ಕೊರ್ರ ಸಾಧ್ಯ ಅಂಡ್. ಅಂಚನೆ ಈ ಸರ್ತಿ ಇರುವತ್ತ ಮೂರನೇ ವರ್ಷದ ವಾರ್ಷಿಕೋತ್ಸವ ಬಂಟರ ಸಂಘ ಕುರ್ಲಾ ಮುಂಬೈ ಮುಲ್ಪ ನಡಪರಂಡು ಒಂದೇ ಬರ್ಪುನ ಸೆಪ್ಟೆಂಬರ್ ಇರುವತ್ತೊಂಬ ತಾರೀಕು ದಾನಿ ಮಧ್ಯಾಹ್ನ ಮೂಜಿ ಗಂಟೆಗೆ ನಿಗುಲು ಮಾತೆರ್ಲಾ ಬತ್ತದ ಸಹಕಾರ ಕೊರಡು. ಆನಿ ಪತ್ತು ಜನಕ್ಕೆ ಯಕ್ಷರಕ್ಷಾ ಪ್ರಶಸ್ತಿ ಕೊರೊಂದುಲ್ಲ. ಮಾತ ಮಾತ ಬೇತೆ ಬೇತೆ ಕಲಾವಿದರಿಟ್ಟು ಕಲಾಕಾರರು ಬೆಂದನಗಲಿಗೆ ಮಾತ ಯಕ್ಷಗಾನದಗಲಿಗೆ, ನಾಟಕದಗಲಿಗೆ, ಪತ್ರಕರ್ತರಿಗೆ, ಅಂಚನೆ ಸಂಘ ಸಂಸ್ಥೆದಗಲಿಗೆ ಇಂಚ ಕೊರೊಂದುಲ್ಲ. ಅಂಚನೆ ಒಂಜಿ ಯಕ್ಷನಿಧಿನ ಕೊರೊಂದುಲ್ಲ. ಒಂದು ಪ್ರತಿ ವರ್ಷ ಒಂಜಿ ಒಂಜರ ಲಕ್ಷ ರೂಪಾಯಿ ಮುಟ್ಟ ನಮ್ಮ ಕಲಾವಿದರಿಗೆ ಬಿಡೋದು ಕೊರೊಂದುಲ್ಲ. ಇದ ಮುಟ್ಟ ಒಂಜಿ ನಲ್ಪ ನಲ್ಪತ್ತೈದು ಲಕ್ಷ ಮುಟ್ಟ ನಮ್ಮ ಬಳಗೊಡ್ದು ಕಲಾವಿದರಿಗೆ ಇಂಚನೆ ಬೇತೆ ಬೇತೆ ರಂಗುಡು ಕೆಲಸ ಮಲ್ತನಗಲೆ ಕೊರೊಂದುಲ್ಲ. ಈ ಸರ್ತಿಲ ಒಂದೇ ಇರುವತ್ತೊಂಬತ್ತು ತಾರೀಕು ದಾನಿ ಬೊಂಬೆ ಬಂಟ್ಸ ಅಧ್ಯಕ್ಷರು ಸಿ ಎ ಸುರೇಂದ್ರ ಕುಮಾರ್ ಶೆಟ್ಟರಿಗೆ ಗೌರವ ಯಕ್ಷರಕ್ಷಾ ಪ್ರಶಸ್ತಿ, ಅಂಚನೆ ಹೆಬ್ರಿ ಗಣೇಶ್ ಭಾಗವತರಿಗೆ ಅಜಕ್ಕಾರ ಯಕ್ಷರಕ್ಷಾ ಪ್ರಶಸ್ತಿ, ಅಂಚನೆ ರೇಷ್ಮಾ ಶೆಟ್ಟಿ ಗೂರೂರು ಅರೆಗೆ ಮಾತೃಶ್ರೀ ಯಕ್ಷರಕ್ಷಾ ಪ್ರಶಸ್ತಿ, ಅಂಚನೆ ಡಾಕ್ಟರ್ ಸುರೇಂದ್ರ ಕುಮಾರ್ ಹೆಗಡೆ, ಕರುಣಾಕರ್ ಶೆಟ್ಟಿ ಕುಕ್ಕುಂದೂರು, ಜಯಾನಂದ ಗೌಡ ಕಲಾವಿದರು, ಯಕ್ಷಗಾನ ಕಲಾವಿದರು, ಅಂಚನೆ ಜಯಪ್ರಕಾಶ್ ನಿಡ್ಡೊಣ್ಣಯ್ಯರು ಭಾಗವತರು, ಸುರೇಶ್ ಶೆಟ್ಟಿ ಕಣಂಜಾರು ಮದ್ದಲೆ ವಾದಕರು, ಅಂಚನೆ ಶೈಲೇಶ್ ಪುತ್ರನ್ ಕಲಾವಿದರು. ಇಂಚ ಯಕ್ಷರಕ್ಷಾ ಪ್ರಶಸ್ತಿ ಕೊರೊಂದುಲ್ಲ. ಅವತ್ತ ಶೇಖರ ಅಜೆಕಾರ್ ಮೇರು ದಿವಂಗತ ರಾತಿರು, ಆರ್ನ ಬುಡೆದಿ ಸೌಮ್ಯ ಶೇಖರ್ ಅಜೆಕಾರ್ ಆರ್ ಬರೊಂದುಲ್ಲೆರು. ಆರ್ಗ್ ಯಕ್ಷನಿಧಿ ರೂಪಡು ಎಂಕುಲು ಸಹಕಾರ ಮಲ್ತೊಂದುಲ್ಲ. ಅಂಚನೆ ಇಂಚಿತ್ರ ಈ ಕಾರ್ಯಕ್ರಮಕ್ಕೆ ಮಾತೆರ್ಲ ಬತ್ತದು ಮಾತೆರ್ಲ ಬೆರಿ ಸಹಾಯ ಕೊರ್ದು ಈ ಕಾರ್ಯಕ್ರಮ ಪೊರ್ಲು ಮಲ್ತು.